ಟಿಫನ್ ಮುಗ್ಸಿದ್ರಪ್ಪ?
ಇನ್ನೂ ಮುಗ್ದಿಲ್ಲ.
ಏಳ್ಕುಂಡಲವಾಡ, ಒಳ್ಳೆಯವರೆಲ್ಲ ಹಾಳಾಗೋಗ್ಲಿ, ಕೆಟ್ಟವರೆಲ್ಲ ಚೆನ್ನಾಗಿರ್ಲಪ್ಪ.
ನಿಮ್ ಪಾಲಿಸಿ ತುಂಬಾ ಸೂಪರ್ ಪಾಲಿಸಿ.
ಏನೋ ಪಾಲಿಸಿ ಗಿಲಿಸಿ ಮಾತಾಡ್ತಿದ್ದೀರಾ? ಎಲ್ ಐ ಸಿ ಪಾಲಿಸಿನಾ?
ಅದೇం లేదు, నువ్వు ಟಿಫನ್ పూర్తిగా చేసావా ಇಲ್ಲ ಮಧ್ಯದಲ್ಲಿ ಎದ್ ಬಂದ್ಯಾ?
ನಮಸ್ಕಾರ ಮೇಯರ್ ಸಾಹೇಬ್ರೆ.
ಯಾರು ನೀವು? ಏನ್ ಬೇಕೋ?
ಏನಿಲ್ಲ, ನಾನು ಇವ್ರ ಏರಿಯಾದವನು. ನಿನ್ನೆ ರಾತ್ರಿ ನಮ್ಮ ರಸ್ತೆಯಲ್ಲಿ ಕಾರ್ಪೊರೇಷನ್ ನೀರು ಬರಲಿಲ್ಲ.
ಹ್ಮ್ ಹ್ಮ್
ಅದರಿಂದ ಒಬ್ಬರ ಮನೆಯಲ್ಲಿ ಒಂದು ಹೆಣ್ಣು ಮಗು ಅನ್ಯಾಯವಾಗಿ ಸತ್ತೋದ್ಲು.
ಇಡೀ ತಮಿಳ್ನಾಡಿಗೆ ನೀರಿನ ಪ್ರಾಬ್ಲಮ್ ಇದೆ, ಕುಡಿಯೋಕ್ಕೂ ಇಲ್ಲ ತೊಳ್ಕೊಳಕ್ಕೂ ಇಲ್ಲ. ಅದಕ್ಕೆ ಅಣ್ಣ ಏನ್ ಮಾಡಕ್ಕಾಗತ್ತೆ?
ಯೋ, ನಾನು ಮೇಯರ್ ಆದ್ರೆ ಮೋಡಕ್ಕೆ ಇಮೇಲ್ ಮಾಡಿದ್ರೆ ಮೋಡ ಹಂಗೆ ಓಪನ್ ಆಗಿ ಮಳೆ ದಬ್ ದಬ್ ದಬಾ ಅಂತ ಕೆಳಗಡೆ ಸುರಿಯುತ್ತಾ?
ఏమండి రెడ్డి గారు, బాగున్నారా?
ಏಮಾ, ನಿನ್ನ ನೋಡ್ದೆ ನಾನು ಹೇಗಮ್ಮ ಚೆನ್ನಾಗಿರಕ್ಕಾಗತ್ತೆ? ಅವಾಗ ಅವಾಗ ಆಫೀಸಿಗೆ ಬಂದು ಮುಖ ತೋರಿಸ್ಬಿಟ್ಟು ಹೋಗ್ಬೇಕು.
ಮುಖ ಮಾತ್ರ ತಾನೇ?
ನೀನ್ ಟಿಫನ್ ತಿಂದೆ ತಾನೆ? ಹ್ಮ್
ಕುನ್ಫು, ನಾನು ಹೊರಡ್ತೀನಿ.
ಹಾ, ಹೊರಟ್ಯಾ?
ಹ್ಮ್.
ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗೋತ್ತಾನೆ?
ಇಲ್ಲ, ಟೈಮ್ ಆಯ್ತು.
ತಗೋ.
ಹ್ಮ್ ಇಂದ ಅಡ್ವಾನ್ಸ್ ಪೆಟ್ಕೋ. ಹ್ಮ್
ಹ್ಮ್. ಸಾರ್ ಯಾರು?
ಏನೋ ಪೈಪಲ್ಲಿ ನೀರ್ ಬರ್ತಿಲ್ವಂತೆ, ಪ್ರಾಬ್ಲಮ್. ಹ್ಮ್.
ಹ್ಮ್.